ಕಲಬುರಗಿಯ ಜಿಲ್ಲಾಧಿಕಾರಿ ಸಭಾಂಗಣದಲ್ಲಿ ಮೀನುಗಾರಿಕೆ, ಒಳನಾಡು ಬಂದರು, ಜಲಸಾರಿಗೆ ಸಚಿವ ಮಂಕಾಳ ವೈದ್ಯ ನಿನ್ನೆ ಪ್ರಗತಿ ಪರಿಶೀಲನೆ ಸಭೆ ನಡೆಸಿದರು. ಕುಲಗರ್ತಿ ಗ್ರಾಮದ ಲಕ್ಷ್ಮೀ ರಾಜು ಮೀನು ಕೃಷಿ ಕೊಳಕ್ಕೆ ಭೇಟಿ ನೀಡಿ ರೈತರೊಂದಿಗೆ ಸಂವಾದ ನಡೆಸಿದರು. ಜಿಲ್ಲಾ ಪಂಚಾಯತ್ ಉಪಕಾರ್ಯದರ್ಶಿ ನಾಗರಾಜ್, ಮೀನುಗಾರಿಕೆ ಸಹಾಯಕ ನಿರ್ದೇಶಕ ಶಂಕರ ಗೊಂದಳಿ ಮತ್ತಿತರರು ಉಪಸ್ಥಿತರಿದ್ದರು.
ಇದಕ್ಕೆ ಇದಕ್ಕೆ ಎಷ್ಟೆಷ್ಟು ಡಿಫರೆನ್ಸ್ ಇದೆ ರೇಟ್ ಅಥವಾ ಈ ಕಡೆ
ಬಳಿಕ ದೂರದರ್ಶನದೊಂದಿಗೆ ಸಚಿವ ಮಂಕಾಳ ವೈದ್ಯ, ಕಲಬುರಗಿ ಜಿಲ್ಲಾ ಕೇಂದ್ರದಲ್ಲಿ ಮೀನುಗಾರಿಕೆ ರೈತರಿಗೆ ಮಾರುಕಟ್ಟೆ ನಿರ್ಮಾಣ ಮಾಡಲಾಗುವುದು.
ಐದೂವರೆ ಲಕ್ಷ ರೂಪಾಯಿ ನಾವು ಅದು ಎರಡು ತಗೊಳ್ಳಿಕ್ಕೆ, ಬಣ್ಣ ಮಾಡಲಿಕ್ಕೆ, ಮೀನು ಮರಿ ಖರೀದಿ ಮಾಡಲಿಕ್ಕೆ, ಫೀಡ್ ತಗೊಳ್ಳಿಕ್ಕೆ, ಅದೆಲ್ಲನೂ ಸೇರಿ ಒಂದು ಐದು ಎಕರೆಗೆ ಐದೂವರೆ ಲಕ್ಷ.
ಜಿಲ್ಲೆಯಲ್ಲಿ ಉತ್ಪಾದನೆಯಾಗುವ ನಾನೂರು ಟನ್ ಮೀನನ್ನು ನೆರೆ ಜಿಲ್ಲೆ ಹಾಗೂ ರಾಜ್ಯಗಳಿಗೆ ರಫ್ತು ಮಾಡಲಾಗುತ್ತಿದೆ. ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಡಿ ಐದು ಎಕರೆಗೆ ಐದು ಲಕ್ಷ ಐವತ್ತು ಸಾವಿರ ಸಹಾಯಧನ ನೀಡಲಾಗುತ್ತಿದ್ದು, ರೈತರು ಯೋಜನೆಯ ಲಾಭ ಪಡೆಯಬೇಕು ಎಂದು ಹೇಳಿದರು.
ಎಲ್ಲಿ ಡಿಮ್ಯಾಂಡ್ ಇರ್ತದೆ ಅಲ್ಲಿಗೆ ಮಾರ್ತೇವೆ. ಯಾರು ಯಾರಿಗೆ ಬೇಕು ಅಂತ ಹೇಳಿದ್ರೆ ಇವರು ಓನರು ಮತ್ತೆ ಕೆಲವು ಬೇರೆ ಬೇರೆ ಜಿಲ್ಲೆಯವರು ಅಥವಾ ರಾಜ್ಯದವರು ಇವ್ರಿಗೆ ಸಂಪರ್ಕದಲ್ಲಿ ಇರ್ತಾರೆ. ಅವರೇ ಗಾಡಿ, ಐಸು ಬಾಕ್ಸು ಎಲ್ಲ ಕಳಿಸ್ತಾರೆ. ಇಲ್ಲಾಂದ್ರೆ ನಾವು ತಗೊಂಡೋಗಿ ಮಾರ್ಕೆಟಿಂಗ್ ಮಾಡ್ತಾರೆ. ಈಗ ನಾವೆಲ್ಲ ಕೇರಳ ಜಾಸ್ತಿ ಸೇಲ್ ಆಗೋದು. ಅಲ್ಲಿ ಮಾರ್ಕೆಟಲ್ಲಿ ಏಜೆಂಟ್ ಇರ್ತಾರೆ, ಅಂದ್ರೆ ನಮ್ಮ ಮೀನನ್ನ ಸೇಲ್ ಮಾಡಿ ನಮಗೆ ದುಡ್ಡು ಕೊಟ್ಟು ಕಳಿಸ್ತಾರೆ. ಅವರಲ್ಲಿಂದ ಕಲೆಕ್ಷನ್ ಮಾಡ್ಕೊಳ್ತಾರೆ. ಆ ರೀತಿ ಮೀನು ವ್ಯಾಪಾರ ಒಂಥರ ಏನು ಲಿಂಕಲ್ಲೇ ಹೋಗುವಂಥದ್ದು, ವಿಶ್ವಾಸದಲ್ಲಿ ಹೋಗುವಂಥದ್ದು.
ಕೋಲ್ಡ್ ಸ್ಟೋರೇಜ್ ಇರ್ಬೋದು, ಅಂದ್ರೆ ಶೀತಲೀಕರಣ ಘಟಕ ಅಥವಾ ಐಸ್ ಪ್ಲಾಂಟ್ಗಳನ್ನ ಮಾಡಲಿಕ್ಕೂ ಸಹ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಅಡಿ ಸಹಾಯಧನ ಕೊಡ್ತಕ್ಕಂಥ ಯೋಜನೆ ಇದೆ.
ಬಳ್ಳಾರಿ ಮೀನುಗಾರಿಕೆ ವಲಯದ ಜಂಟಿ ನಿರ್ದೇಶಕ ಷಡಾಕ್ಷರಿ, ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಲ್ಲಿ ಸ್ಥಳೀಯವಾಗಿ ನಲವತ್ತು ಟನ್ ಸಾಮರ್ಥ್ಯದವರೆಗೆ ಶೀತಲ ಘಟಕ ಸ್ಥಾಪನೆ ಸಹಾಯಧನ ನೀಡಲಾಗುತ್ತಿದೆ.
ಅದರಲ್ಲಿ ಹತ್ತು ಟನ್ ಸಾಮರ್ಥ್ಯದ ಇರ್ಬೋದು, ಮೂವತ್ತು ಟನ್ನು ಅಥವಾ ನಲವತ್ತು ಟನ್ ಸಾಮರ್ಥ್ಯದ ಘಟಕಗಳನ್ನ ಮಾಡಿದರೆ ಅವರಿಗೆ ಸಹಾಯಧನ ಕೊಡಲಿಕ್ಕೆ ಅವಕಾಶ ಇದೆ.
ಸಾಮಾನ್ಯ ವರ್ಗದವರಿಗೆ ಶೇಕಡ ನಲವತ್ತರಷ್ಟು ಹಾಗೂ ಪರಿಶಿಷ್ಟ ಜಾತಿ, ಪಂಗಡ ಮತ್ತು ಮಹಿಳೆಯರಿಗೆ ಶೇಕಡ ಅರವತ್ತರಷ್ಟು ಹಣ ಪಡೆಯಬಹುದು ಎಂದು ತಿಳಿಸಿದರು.
ಯಾರು ಆಸಕ್ತರು, ಸ್ವಂತ ಜಾಗ ಇರ್ತಕ್ಕಂಥವ್ರು ಅಥವಾ ಬೇರೆ ಜಾಗವನ್ನ ಲೀಸ್ ಮೇಲೆ ತಗೊಂಡು ಅದನ್ನ ನೋಂದಣಿ ಮಾಡ್ಕೊಂಡಂತಹ ಫಲಾನುಭವಿಗಳು ಯಾರಾದರೂ ಆಸಕ್ತರಿದ್ರೆ ಅವರಿಗೂ ಸಹ ಕೊಡ್ಲಿಕ್ಕೆ ಅವಕಾಶ ಇದೆ.